ಲಕ್ಷ್ಮಿಯ ಕಟಾಕ್ಷವನ್ನು ಪಡಿಲಿಕ್ಕೆ ನಾವು ಕನಕಧಾರ ಸ್ತೋತ್ರವನ್ನು ಕಲಿತಾ ಇದ್ದೀವಿ. ಈ ಹಿಂದೆ ಕನಕಧಾರ ಸ್ತೋತ್ರದ ಮೊದಲನೇ ಶ್ಲೋಕವನ್ನು ಕಲ್ತ್ವಿ. ಮೊದಲನೇ ಶ್ಲೋಕ ಹೇಳ್ಕೊಂಡ್ರೆ ಏನೇನಾಗತ್ತೆ ಅಂದರೆ ಅರ್ಥ ಏನು, ಇವೆಲ್ಲವನ್ನು ನಾವು ತಿಳ್ಕೊಂಡಿದ್ದು ಆಯಿತು. ಈ ಕನಕಧಾರ ಸ್ತೋತ್ರ ಅಂದ್ರೇ ಹೆಸರು ಹೇಳ್ದಂಗೆ ಕನಕಧಾರ ಆಗತ್ತೆ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಈಗ ಎರಡನೇ ಶ್ಲೋಕವನ್ನು ಕಲಿಯೋಣ. ಮುಗ್ಧಾ ಮುಹುರ್ವಿದದತಿ, ಮುಗ್ಧಾ ಮುಹುರ್ವಿದದತಿ ವದನೆ ಮುರಾರೇ, ಮುಗ್ಧಾ ಮುಹುರ್ವಿದದತಿ ವದನೆ ಮುರಾರೇ. ಪ್ರೇಮತ್ರಪಾ ಪ್ರಣಿಹಿತಾನಿ, ಪ್ರೇಮತ್ರಪಾ ಪ್ರಣಿಹಿತಾನಿ ಗತಾಗತಾನಿ ಗತಾಗತಾನಿ. ಪ್ರೇಮತ್ರಪಾ ಪ್ರಣಿಹಿತಾನಿ ಗತಾಗತಾನಿ. ಮಾಲಾದೃಶೋರ್ ಮಾಲಾದೃಶೋರ್ ಮಧುಕರೀವ, ಮಾಲಾದೃಶೋರ್ ಮಧುಕರೀವ ಮಹೋತ್ಪಲೇಯ ಮಹೋತ್ಪಲೇಯ. ಸಾ ಮೇ ಶ್ರಿಯಂ ದಿಶತು ಸಾಗರ ಸಂಭವಾಯಾಃ, ಸಾ ಮೇ ಶ್ರಿಯಂ ದಿಶತು ಸಾಗರ ಸಂಭವಾಯಾಃ. ನಾವು ಬರುವವರೆಗೂ ರಾಗದ ಕಡೆ ಗಮನ ಕೊಡೋದು ಬಿಟ್ಟು ನಾವು ಉಚ್ಚಾರಣೆ, ವ್ಯಾಕರಣಬದ್ಧವಾಗಿ ಗ್ರಾಮರ್ ರೂಲ್ ಏನಿದೆ, ಹೇಗೆ ಉಚ್ಚರಿಸಬೇಕು, ತಪ್ಪಿಲ್ಲದೆ ಹೇಗೆ ಕರೆಕ್ಟಾಗಿ ಹೇಳಬೇಕು ಅನ್ನೋದ್ರ ಮೇಲೆ ಮೊದಲಿಗೆ ಗಮನ ಇರಬೇಕು. ನಮಗೆ ಇದು ಚೆನ್ನಾಗಿ ಬಂದ ನಂತರದಲ್ಲಿ ನಾವು ಯೂಟ್ಯೂಬ್ ಹಾಕ್ಕೊಂಡು ನೋಡಿದ್ರೆ ಯಾವ ರೀತಿಯ ರಾಗ ಬೇಕಾದರೂ ನಾವು ಅದನ್ನು ಕಲಿಬೋದು. ಆದ್ದರಿಂದ ಮೊದಲನೇ ಹಂತದಲ್ಲಿ ರಾಗದ ಕಡೆಗೆ ಅಷ್ಟೊಂದು ಗಮನ ಕೊಡದೇ ಇರೋದು ಒಳ್ಳೆಯದು. ಇನ್ನೊಂದು ಸಲ ಅಭ್ಯಾಸ ಮಾಡೋಣ. ಮುಗ್ಧಾ ಮುಹುರ್ವಿದದತಿ ವದನೆ ಮುರಾರೇ ಪ್ರೇಮತ್ರಪಾ ಪ್ರಣಿಹಿತಾನಿ ಗತಾಗತಾನಿ ಮಾಲಾದೃಶೋರ್ಮಧುಕರೀವ ಮಹೋತ್ಪಲೇಯ ಸಾ ಮೇ ಶ್ರಿಯಂ ದಿಶತು ಸಾಗರ ಸಂಭವಾಯ. ಇದರ ಅರ್ಥ, ಲಕ್ಷ್ಮಿ ಶ್ರೀ ಮಹಾವಿಷ್ಣುವಿನ ಮುಖದ ಕಡೆಗೆ ಒಂದು ನಾಚಿಕೆಯ ನೋಟವನ್ನು ಬೀರ್ತಾಳಂತೆ. ಆ ನಾಚಿಕೆಯ ನೋಟದಲ್ಲಿ ಒಂದು ಪ್ರೇಮ ಪೂರ್ವಕವಾದ ನೋಟ ಕೂಡ ಇದೆಯಂತೆ. ಅಂದರೆ ಒಟ್ಟಾರೆ ಪ್ರೇಮಪೂರ್ವಕವಾದ ನಾಚಿಕೆಯಿಂದ ಕೂಡಿದ ನೋಟ ಇದನ್ನು ಬೀರ್ತಾ ಮತ್ತೆ ಮುಗ್ಧವಾದ ರೀತಿಯಲ್ಲಿ ಚಲಿಸ್ತಾ ಇರುವ ಎರಡು ದೊಡ್ಡ ನೈದಿಲೆಗಳಂತೆ ಇರುವ ಮತ್ತೆ ಹೂಮಾಲೆಯನ್ನು ನೋಡ್ತಾ ಇರುವ ದುಂಬಿಯಂತೆ ಇರುವ ಲಕ್ಷ್ಮಿಯ ಕಟಾಕ್ಷಗಳು. ಅಂದರೆ ಅವಳು ಕಣ್ಣುಗಳೇ ಸಾಕು ಅಂತ ಹಿಂದಿನ ಶ್ಲೋಕದಲ್ಲೂ ನಾವು ನೋಡಿದ್ವಿ. ಕುಡಿ ನೋಟ ಅಂದರೆ ಚಿಕ್ಕ ಓರೆಗಣ್ಣಲ್ಲಿ ನೋಡಿದ್ರೇ ಲಕ್ಷ್ಮಿಯ ಕಟಾಕ್ಷ ಅಷ್ಟೊಂದು ಸಿಕ್ಬಿಡುತ್ತೆ ಅಂತ ಹೇಳಿದ್ರಲ್ವ ಶಂಕರಾಚಾರ್ಯರು ಮೊದಲನೇ ಶ್ಲೋಕದಲ್ಲಿ. ಇಲ್ಲಿ ಹೇಳ್ತಾ ಇರೋದು ಪ್ರೇಮಪೂರ್ವಕವಾದ ನೋಟ ವಿಷ್ಣು ಮೇಲೆ ಬೀರ್ತಾ ಇದ್ದಾಳೆ, ಅದರಲ್ಲಿ ವಿಷ್ಣು ಪತಿಯಾಗಿರೋದ್ರಿಂದ ನಾಚಿಕೆ ಕೂಡ ಅದರಲ್ಲಿ ಸೇರಿಕೊಂಡಿದೆ. ಆ ಕಣ್ಣು ಆ ಥರ ಪ್ರೇಮಪೂರ್ವಕವಾದ ನೋಟ ಅವಳು ಬೀರ್ತಾ ಇದ್ದರೆ ಅದು ಹೇಗಿದೆ ಅಂದರೆ, ಎರಡು ದೊಡ್ಡ ನೈದಿಲೆ ಹೂಗಳು ಒಂದು ಹೂಮಾಲೆಯನ್ನು ನೋಡ್ತಾ ಇರಬೇಕಾದ್ರೆ ದುಂಬಿಗಳು ಹಿಂಗೆ ಚಲಿಸ್ತಾ ಇರುತ್ತಲ್ವ, ಆ ರೀತಿಯಾಗಿ ಆ ಕಣ್ಣುಗಳು ಕಾಣ್ತಾ ಇದೆಯಂತೆ. ಈ ಥರ ಇರುವ ಸಾಗರ ಕನ್ನಿಕೆಯಾದ ಲಕ್ಷ್ಮಿಯ ಕಟಾಕ್ಷಗಳು ಅಂದರೆ ಈ ಕಣ್ಣಿನ ಕಟಾಕ್ಷ ಇರ್ಬೋದು, ಓರೆ ನೋಟ ಇರ್ಬೋದು, ಪ್ರೇಮಪೂರ್ವಕವಾದ ನೋಟ ಇರ್ಬೋದು, ಈ ರೀತಿಯ ಲಕ್ಷ್ಮಿಯ ಕಟಾಕ್ಷಗಳು ನನಗೆ ಐಶ್ವರ್ಯವನ್ನು ಉಂಟು ಮಾಡಲಿ ಅಂತ ಈ ಎರಡನೇ ಶ್ಲೋಕದ ಅರ್ಥ ಆಗಿರುತ್ತೆ. ನಾವು ಯಾವಾಗಲೂ ಅಷ್ಟೇ ಅರ್ಥವನ್ನು ತಿಳ್ಕೊಂಡು ನಾವು ಶ್ಲೋಕವನ್ನು ಜಪಿಸಿದ್ರೆ, ಪಠಿಸಿದ್ರೆ ಆಗ ಆಗುವಂಥ ಅನುಭವವೇ ಬೇರೆ, ಒಳ್ಳೆ ಅನುಭವ ಆಗುತ್ತೆ. ಆ ಅನುಭವ ಆಗ್ತಾ ಆಗ್ತಾ ನಮಗೇನಾಗುತ್ತೆ, ನಾವು ಏನು ಕೋರ್ತೀವಿ ಅದು ನಮಗೆ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ ಅನ್ನೋದರಲ್ಲಿ ಸಂಶಯನೇ ಇರೋದಿಲ್ಲ. ಇದು ಎರಡನೇ ಶ್ಲೋಕವನ್ನು ಹೇಗೆ ಹೇಳಬೇಕು ಅನ್ನೋದು ಮತ್ತೆ ಅದರ ಅರ್ಥ. ಇನ್ನು ಮುಂದಿನ ಶ್ಲೋಕದ ಜೊತೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.